ಇಲ್ಲಿ ಬಾಂಗ್ಲಾದೇಶ ಎಲ್ಲಿದೆ? ಇಲ್ಲೆಲ್ಲ ಬಂದು ನೋಡ್ಲಿ, ಅವರೇ ನಿಂತಿ ಖುದ್ದಾಗಿ ನಿಂತಿ ಮಾತಾಡ್ಲಿ. ಒಂದೆರಡು ದಿನ ಇಲ್ಲಿ ಕುತ್ಕೊಳ್ಳಿ, ಇಲ್ಲಿ ಬಾಂಗ್ಲಾದೇಶದವ್ರು ಇದ್ ಬಿಡ್ಲಿ, ಅವ್ರು ಎಲ್ದಾಗ ನಾವ್ ಕೇಳ್ತೀವಿ. ನಮ್ದು ಓಟ್ ಐಡಿಯಿಂದ ಹಿಡಿದು ಎಲ್ಲ ಇಲ್ಲೇ ಇದೆ. ನಾವೆಲ್ಲ ತುಂಬಾ ವರ್ಷದಿಂದ ಇಲ್ಲೇ ಬದುಕಿರೋದು, ನಾವೆಲ್ಲ ಹುಟ್ಟಿರೋದೇ ಇದೇ ಭೂಮಿಯಲ್ಲಿ, ಇಲ್ಲೇ ಹುಟ್ಟಿರೋದು. ನಾವ್ ಇಲ್ಲೇ ಇರ್ತೀವಿ, ನಾವ್ ಬಿಟ್ಟು ಹೋಗಕ್ಕಾಗಲ್ಲ. ನನ್ನ ಹೆಸರು ಬಂದ್ ಆಶಾ. ನಾನ್ ಬಂದಿರೋದು, ಹುಟ್ಟಿರೋದು, ಬೆಳ್ದಿರೋದು ಇಲ್ಲೇ. ಶಾರದಮ್ಮ ಅಂದ್ರೆ ಎಲ್ಲರಿಗೂ ಇಡೀ ಪಿಕ್ಚರ್ ಫ್ಯಾಕ್ಟ್ರಿಗೆ ಗೊತ್ತಿರೋ ವಿಷಯನೇ. ಅವ್ರ ಮಗಳು ನಾನು. ನಾವು ಈ ಮೂವತ್ತು ವರ್ಷದಿಂದ ನಾವ್ ಇಲ್ಲಿ ಬದುಕ್ತಾ ಇದ್ದೀರಿ. ನಮ್ಗೆ ಇಲ್ಲಿ ಬದುಕಕ್ಕೂ ಅರಿಕತೆ ಇಲ್ವಾ? ಆ ತರ ಆಗ್ಬಿಟ್ಟಿದೆ ಸೀಸನ್.
ಅಲ್ಲ, ನಿಮ್ಮನ್ನ ಬಾಂಗ್ಲಾದೇಶಿಯವರಂತ ಹೇಳ್-
ಬಾಂಗ್ಲಾದೇಶದವ್ರು ಯಾರು ಇಲ್ಲ ಸರ್ ಇಲ್ಲಿ. ಬಾಂಗ್ಲಾದೇಶ ಗಿಂಗ್ಲಾದೇಶ ಅನ್ನೋದು ಏನಿಲ್ಲ ಸರ್. ಎಲ್ಲ ಪಕೀರಿ ಅವ್ರು ಇದ್ದಾರೆ. ಪಕೀರಿ ಅವ್ರ ಜೊತೆ ನಾವು ಹಿಂದೂಸರು ನಾವು ನಾನು ನಾವು ಇದ್ದೀರಿ. ಬಾಂಗ್ಲಾದೇಶ ಅನ್ನೋರೆಲ್ಲ ಇಲ್ಲೆಲ್ಲ ಸುಳ್ಳು ಮಾತುಗಳು ಹೇಳ್ಕೊಂಡು ನೀವು ಬದುಕ್ತಿದ್ ಹೇಳ್ಕೊಂಡು ಬದುಕ್ತಾವ್ರೇನೋ. ಫಕೀರಿ ಅವ್ರಿಗೆ ಮನೆ ಸೌಕರ್ಯ ಮಾಡ್ಕೊಡ್ರಿ. ಬೆಳಗ್ಗೆನಿಂದ ಅವ್ರು ಊಟನೂ ತಿಂದಿಲ್ಲ ಅಂತ ಹೇಳ್ತಾವ್ರೆ, ಅವ್ರಿಗೂ ಇದ್ ಮಾಡ್ರಿ. ನಾವು ಮನೆ ಕೆಲಸ ಮಾಡ್ಕೊಂಡು ನಾವು ದುಡ್ಕೊಂಡು ತಿಂತಾ ಇರೋದು. ನಮ್ಗೆ ಯಾರೋ ತಗೊಂಡ್ ಬಂದ್ ಹಾಕ್ತಾರ. ನಾವು ದುಡಿಬೇಕು, ನಾವು ಮಕ್ಕಳನ್ನ ಹಾಕೊಂಡು ದುಡಿತಾ ಇದ್ದೀವಿ.
ಮಕ್ಕಳು ಸ್ಕೂಲ್ಗೆಲ್ಲ ಹೇಗೆ ಹೋಗ್ತಾರೆ ಈಗ?
ಇಲ್ಲ ಸರ್, ಇವಾಗ ಹೋಗ್ತಾ ಇಲ್ಲ ಸರ್. ನಾನು ಕೆಲ್ಸಕ್ಕೆ ಹೋಗಿ ಬರೋಷ್ಟೊತ್ತಿಗೆಲ್ಲ ಏನೇನೋ ನಡೀತಾ ಐತೆ, ಹೋಗ್ತಾ ಇದೆ. ಕೆಲ್ಸಕ್ಕೆ ಹೋಗಿಲ್ಲ ಅಂದ್ರೆ ನಮ್ಗೆ ಊಟ ಇಲ್ಲ, ಬಟ್ಟೆ ಇಲ್ದಿರ ಎಲ್ಲ ಇದೆ ಸರ್.
ನಿಮ್ಮ ಹತ್ರ ಡಾಕ್ಯುಮೆಂಟ್ಸ್ ಎಲ್ಲ ಇದೆಯಾ?
ನಮ್ಗೆ ಅಕ್ಪ ತರ ಅಕ್ಪತ್ರ ತರ ಕೊಟ್ಟಿದ್ರು. ಆಧಾರ ಕಾರ್ಡ್, ಐಡೆಂಟಿ ಕಾರ್ಡ್. ಅವಾಗ ಒಂದು ನಲ್ವತ್ತು ವರ್ಷದಿಂದ ಮೂವತ್ತು ವರ್ಷದಿಂದ ನಮ್ದು ಆಧಾರ ಕಾರ್ಡ್, ಪ್ಯಾನ್ ಕಾರ್ಡ್ ಅದೆಲ್ಲ ಬಂದಿದೆ. ಅವಾಗಿಂದ ನಾವು ಓಟ್ ಹಾಕ್ತಾನೆ ಇದ್ದೀರಿ. ಓಟ್ ಹಾಕೊಂಡು ನಮ್ಮ ಮಕ್ಳು ಮರಿ ಎಲ್ಲ ನಾವ್ ಇಲ್ಲೇ ಬದುಕ್ತಾ ಇರೋದು. ಇಲ್ಲಿದವ್ರೆ ಸರ್. ನಾವು ಅವರು ಇವಾಗ ಸುಳ್ಳು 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 ಆರೈಕೆ ಕೊಡ್ಬೋದೇನೋ ನಮ್ಗೆ ಗೊತ್ತಿಲ್ಲ.
ಯಾರು ಯಾರು?
BJP ಅವ್ರು ಕೊಡ್ಬೋದು, Congress ಅವ್ರು ಕೊಡ್ಬೋದು. ಇವಾಗ ಏನೇನು ನಡೀತಾ ಇದೆಯೋ ಒಟ್ಟ ಟಿವಿನೇ ಇಲ್ಲ ನಾವು ನೋಡಕ್ಕೆ. ಮಾತು ಕೇಳ್ಬೇಕಂದ್ರೆ ಇವಾಗ ಟಿವಿನೇ ಇಲ್ಲ ನಮ್ಮ ಹತ್ರ. ನಾವು ಇಲ್ಲಿ ಏನೇನ್ ಆಗ್ತಾ ಇದೆ ಅಂತ ನೋಡಕ್ಕೆ ಟಿವಿನೇ ಇಲ್ಲ, ಎಲ್ಲ ಡೆಮೊಲೇಷನ್ ಆಗೋಗಿದೆ. ನಾವು ಊಟ ಇಲ್ಲ, ಬಟ್ಟೆ ಇಲ್ದಿರ ನೋಡಿ, ಬಟ್ಟೆ ಯಾರೋ ಮನೆ ಸ್ನಾನ ಮಾಡ್ತಾ ಇದ್ದೀರಿ, ಅವ್ರ ಮನೇಲಿ ಬಟ್ಟೆ ಹಾಕೊಂತ ಇದ್ದೀರಿ. ಅವ್ರ ಕೆಲ್ಸದಲ್ಲಿ ಎಲ್ಲಿ ಬೇಡ ಅನ್ಬಿಡ್ತಾರೆ ಅಂತ ಅದಕ್ಕೆ ಓಡೋಗ್ತಾ ಇದ್ದೀರಿ, ಬರ್ತಾ ಇದ್ದೀರಿ. ಇಷ್ಟು ಬಿಟ್ರೆ ಬೇರೆ ಏನು ನಮಗೆ ಗೊತ್ತಾಗ್ತಾ ಇಲ್ಲ. ಏನೋ ಇವತ್ತೇನೋ ಮನೆ ಕೊಡ್ತಾರೆ, ಅದು ಕೊಡ್ತಾರೆ, ಇದು ಕೊಡ್ತಾರೆ ಅಂತವ್ರೆ. Aadhaar card, PAN card, voter I D ಎಲ್ಲ ತಗೊಂಡು ಹೋಗ್ತಾ ಇದ್ದಾರೆ. ಇವಾಗ ಇಲ್ಲಿವರೆಗೂ ನಮ್ಗೆ ಏನು ಅನುಕೂಲನೇ ಆಗ್ಕೊಡ್ತಾ ಇಲ್ಲ. ಮಾಡ್ತಾ ಇದ್ದೀರಿ ಮಾಡ್ತಾ ಇದ್ದೀನಿ ಅಂತಾರೆ. ಚಳಿಗಾಲದಲ್ಲಿ ಹಿಂಗೆ ಇದ್ದೀರಿ ನಾವು. ಬೇರೆ ಏನು ಇಲ್ಲಿ ನಮ್ಗೇನು ಸೌಕರ್ಯ ಮಾಡ್ಕೊಡೋರು ಬಂದಿಲ್ಲ. ಬರ್ತಾವ್ರೆ, ಕೇಳ್ತಾವ್ರೆ, ಹೋಗ್ತಾವ್ರೆ. ನಾವ್ ಇಲ್ಲೇ ಇರ್ತೀವಿ, ನಾವು ಬಿಟ್ಟು ಹೋಗಕ್ಕಾಗಲ್ಲ. ಯಾಕೆ ಸರ್ಕಾರಿ ನಾವು ಚಿಕ್ಕವರಿಂದ ಇರ್ಬೇಕಾದ್ರೆ ಹೇಳ್ಬೋದಾಯ್ತಲ್ಲ, ನೀವೆಲ್ಲ ಜೋಪಡಿ ಹಾಕ್ಬೇಡ್ರಮ್ಮ ಹೋಗ್ಬಿಡ್ರಿ ಅಂತ ಹೇಳಿದ್ರೆ ನಾವ್ ಆಗ್ತಾ ಇರ್ಲಿಲ್ಲ. ಜೋಪಡಿಯಿಂದ ಮನೆ ಕಟ್ಕೊಂಡ್ರಿ, ಸಾಲನೋ ಲೋನೋ ಗೀನೋ ತಗೊಂಡು ಇಸ್ಕೊಟ್ಟಿದ್ದೀರಿ, ಲೋನ್ ಇಸ್ಕೊಟ್ಟಿದ್ದೀರಿ.
ಇಲ್ಲ, ಗೌರ್ಮೆಂಟ್ ಆಫೀಸರ್ ಹೇಳ್ತಾ ಹೇಳ್ತಾ ಇರ್ತಾರೆ ಇವಾಗ ನಾವು ಇದು ಒಂದು ನಾಲ್ಕು ವರ್ಷ ಐದು ವರ್ಷದಿಂದ ಹಿಂದೆ ಇವರು ಮನೆ ಕಟ್ಟಿರೋದು ಅಂತ.
ಇಲ್ಲ ಸರ್, ಇದೆಲ್ಲ ಮೂವತ್ನಾಲ್ಕು ವರ್ಷ ಮೂವತ್ತು ವರ್ಷದಿಂದ ಇದೆ ಸರ್. ಮೂವತ್ತು ವರ್ಷದಿಂದ ಹಿಡಿದು ಇಲ್ಲಿವರೆಗೂ ಅವ್ರು ಇಲ್ಲೇ ಇದ್ದಾರೆ ಸರ್. ಚಿಕ್ಕದಾಗಿ ಜೋಪಡಿ ಹಾಕೊಂಡಿದ್ರಿ, ಓಟ್ ಹಾಕೊಂಡೇ ಬಂದಿದ್ದೀವಿ ಸರ್.
ನೀವು ಓಟ್ ಹಾಕೊಂಡು ಬಂದಿದ್ದೀವಿ ನೀವು.
ನಮ್ಮ ಹತ್ರ ವೋಟ್ I D ಎಲ್ಲ ಪಕ್ಕ ಇದೆ, ತೋರಿಸ್ಬೇಕಾದ್ರೆ ತೋರಿಸ್ತೀರಿ. ನಮ್ದು ವೋಟ್ I ಡಿಯಿಂದ ಹಿಡಿದು ಎಲ್ಲ ಇಲ್ಲೇ ಇದೆ. ನಾವೆಲ್ಲ ತುಂಬಾ ವರ್ಷದಿಂದ ಇಲ್ಲೇ ಬದುಕಿರೋದು. ಮೂವತ್ತು ವರ್ಷ ಅಲ್ಲ, ನಮ್ಮ ಅಮ್ಮವ್ರು ನಾವೆಲ್ಲ ಹುಟ್ಟಿರೋದೇ ಇದೇ ಭೂಮಿಯಲ್ಲಿ, ಇಲ್ಲೇ ಹುಟ್ಟಿರೋದು. ಯಾಕಂದ್ರೆ ಇಲ್ಲೇ ಇದೆ ನಮ್ಮ ಜಾಗ. ನಾನೇ ಹೇಳ್ತಿದ್ದೀನಲ್ಲ, ನಾವು ಹುಟ್ಟಿರೋದೇ ಇಲ್ಲಿ. ಹುಟ್ಟಿ ಮದ್ವೆ ಆಗಿ ನಮಗೂ ಐದು ಜನ ಮಕ್ಕಳಾಗ್ಬಿಟ್ಟಿದ್ದಾರೆ. ಎಲ್ಲರೂ ನಾವ್ ಇಲ್ಲೇ ಬದುಕ್ತಾ ಇರೋದು. ನಮ್ಮ ಮಕ್ಳು ದೊಡ್ಡವರಾಗಿದ್ದಾರೆ, ಅವ್ರು ಮದುವೆ ಮಾಡ್ಬೇಕು ಅಂತ ಟೈಮಲ್ಲಿ ಬಂದ್ಬಿಟ್ಟು ನೀವು ಡೆಮೊಲೇಷನ್ ಮಾಡ್ಕೊಂಡು ಹೋಗ್ಬಿಟ್ರೆ ನಾವೇನ್ ಮಾಡೋಕ್ಕಾಗುತ್ತೆ ಹೇಳ್ರಿ? ಎಲ್ಲ
ಇವಾಗ ಹದಿನೈದು ದಿವಸದಿಂದ ಮನೆ ಇಲ್ಲ, ಊಟ ಇಲ್ಲ, ನಿಮಗೆ ಶೌಚಾಲಯ ಹೇಗೆ ಬದುಕ್ತಾ ಇದ್ದೀರಿ?
ಹಿಂಗೇನು ಇಲ್ಲ, ಏನಿಲ್ಲ. ಯಾರೋ ಬರ್ತಾ ಹೆಂಗೆ ಇದ್ದೀರಿ ಸರ್, ಯಾರೋ ಬಂದು ಕೊಡ್ತಾ ಇದ್ದಾರೆ, ತಿಂತಾ ಇದ್ದಾರೆ, ಅಲ್ಲಲ್ಲಲ್ಲೆಲ್ಲ ಮನ್ಕೊಂತಾ ಇದ್ದಾರೆ. ಅವ್ರು ಬರ್ತಾವ್ರೆ. ಇವಾಗ ಮೊನ್ನೆ ಎಲ್ಲ BJP ಅವ್ರು ಬಂದಿದ್ರು, ಫಸ್ಟ್ Congress ಅವ್ರು ಬಂದಿದ್ರು, ಬರ್ತಾವ್ರೆ, ಹೇಳ್ತಾವ್ರೆ, ಹೋಗ್ತಾವ್ರೆ. ಇಲ್ಲಿ ಬಾಂಗ್ಲಾದೇಶ ಎಲ್ಲಿದೆ? ಇಲ್ಲೆಲ್ಲ ಬಂದು ನೋಡ್ಲಿ, ಅವರೇ ನಿಂತಿ ಖುದ್ದಾಗಿ ನಿಂತಿ ಮಾತಾಡ್ಲಿ. ಇಲ್ಲಿ ಬಾಂಗ್ಲಾದೇಶ ಎಲ್ಲಿದೆ? ನಾವು ಇರೋ ಏರಿಯಾದಲ್ಲಿ ಬಾಂಗ್ಲಾದೇಶ ಇಲ್ಲವೇ ಇಲ್ಲ. ಇದಾರೆ ಅಂತ ನೀವೇನೋ ಮಾಹಿತಿ ಕೊಡ್ಬೋದೇನೋ ಬೇರೆ ಯಾರನ್ನ ಇದವ್ರನ್ನ ಬೇಕಾದ್ರೆ ಕೇಳ್ಕೊಳ್ಳಿ, ಅವರೇ ಬಂದು ಖುದ್ದಾಗಿ ನಿಂತ್ಕೊಳ್ಳಿ. ನಿಂತ್ಕೊಂಡು ಒಂದೆರಡು ದಿನ ಇಲ್ಲಿ ಕುತ್ಕೊಳ್ಳಿ, ಇಲ್ಲಿ ಬಾಂಗ್ಲಾದೇಶದವ್ರು ಇದ್ಬಿಡ್ಲಿ, ಅವ್ರು ಎಲ್ದಾಗ ನಾವು ಕೇಳ್ತೀರಿ.
ಅಲ್ಲ, ಅದನ್ನ ಬದಲು ಇದನ್ನು ಪಾಕಿಸ್ತಾನದವ್ರು ಇವರು ಅಂದ್ಬಿಡ್ಬೇಕು.
ಹಾ, ಪಾಕ್ ಎಲ್ಲ ಪಾಕಿಸ್ತಾನಕ್ಕೆ ಕಳ್ಸ್ಬಿಡ್ರಿ, ನಮ್ಮನ್ನೆಲ್ಲ ಗುಂಪಾಡ್ಬಿಡ್ರಿ. ಒಬ್ಬರಿಬ್ಬರೆಲ್ಲ ನಾವು ಹೋದ್ರೆ ಇಷ್ಟು ಜನ ನಾವು ಹೋಗ್ತೀರಿ ಸರ್.